ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶ್ರೀನಿಧಿ ಭಜನಾ ಮಂಡಳಿ ವತಿಯಿಂದ ರಾಯರಿಗೆ ವಿಶೇಷ ಭಜನಾ ಕಾರ್ಯಕ್ರಮ. ನಂಜನಗೂಡಿನ ಮೂಲ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ 354ನೇ ವರ್ಷದ ರಾಯರ ಆರಾಧನೆಯ ಹಿನ್ನೆಲೆಯಲ್ಲಿ ಶ್ರೀನಿಧಿ ಭಜನಾ ಮಂಡಳಿ ವತಿಯಿಂದ ವಿಶೇಷ ಭಜನಾ ಕಾರ್ಯಕ್ರಮವನ್ನು ಇಂದು 13/8/2025ರಂದು ರಾಯರ ಸನ್ನಿಧಿಯಲ್ಲಿ ಏರ್ಪಡಿಸಲಾಗಿತ್ತು. ಮೈಸೂರಿನ ಚಾಮುಂಡಿಪುರಂನಲ್ಲಿರುವ ಶ್ರೀನಿಧಿ ಭಜನಾ ಮಂಡಳಿಯವರು ರಾಯರ ಸನ್ನಿಧಿಗೆ ಭೇಟಿ ನೀಡಿ ಗುರುರಾಯರ ಆಶೀರ್ವಾದವನ್ನು ಪಡೆದು ಜಯಗಳು ಆಗಲಿ ಅಪಜಯಗಳು ಹೋಗಲಿ ಎಂಬ ಹಾಡಿನೊಂದಿಗೆ ಪ್ರಾರಂಭವಾಗಿ ದಾಸರ ಪ್ರಸಿದ್ಧ ವಾಣಿ ದಾಸನ ಮಾಡಿಕೋ ಎನ್ನ ಪಾಲಯ ಪಾಲಯ ಪಾವಡಿತನಯ ಶಿವನನ್ನು ಕುರಿತು ಶಿವ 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 ಎನ್ನಿರೋ ನಿಮ್ಮ ಜನ್ಮ ಪಾವನ ಮಾಡಿಕೊಳ್ಳಿರೋ ಬಾರೋ ಗುರು ರಾಘವೇಂದ್ರ ಸ್ಮರಿಸು ಗುರುಗಳ ಮನವೇ ಬಂದಾಳು ಸಿರಿದೇವಿ ಮುದ್ದುರಾಮರ ಬಂಟ ಗೋವಿಂದ ಹರಿಗೋವಿಂದ ಕೃಷ್ಣ ಬೃಂದಾವನ ನದಿ ರಾಮ ರಾಮ ಎಂಬೆರಡಕ್ಷರ ಹರಿನಾರಾಯಣ ಹರಿನಾರಾಯಣ ಏನ್ ಸವಿ ಏನ್ ಸವಿ ಹಾಗೂ ರಾಮಮಂಗಳಂ ಗೀತೆಗಳನ್ನು ಹಾಡಿ ರಾಯರ ಆಶೀರ್ವಾದಕ್ಕೆ ಶ್ರೀನಿಧಿ ಭಜನಾ ಮಂಡಳಿಯ ಗಾಯಕಿಯರು ಪಾತ್ರರಾದರು. ನಂತರ ರಾಯರ ಸನ್ನಿಧಿಯಲ್ಲಿ ವಿಶೇಷ ಪೂಜೆ, ಆಶೀರ್ವಾದ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು.
ಮರಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ನಿದ್ದೆಗೈದ ಸಮಯದಲ್ಲಿ ಎದ್ದು ಬಾರೆಂದರೆ ಅಲ್ಲಿದ್ದ ರಕ್ಕಸರನೆಲ್ಲ ಗೆಲಿದಾತನೇ. ನಿದ್ದೆಗೈದ ಸಮಯದಲ್ಲಿ ಎದ್ದು ಬಾರೆಂದರೆ ಅಲ್ಲಿದ್ದ ರಕ್ಕಸರನೆಲ್ಲ ಗೆಲಿದಾತನೇ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ದಾರಿ ದೂರವೆಂದು ದಾರಿಯನ್ನೇ ನಿರ್ಮಿಸಿದ ವೀರರಾಮರ ಬಂಟ ಹನುಮಂತನೇ. ದಾರಿ ದೂರವೆಂದು ದಾರಿಯನ್ನೇ ನಿರ್ಮಿಸಿದ ವೀರರಾಮರ ಬಂಟ ಹನುಮಂತನೇ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ.